ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ತಿಂಡಿನ ನಾನು ಮಾಡಬೇಕಾ ಅಂತ ಪೂಜಾ ಅಂದಾಗ, ಹೌದು ಪೂಜಾ, ಮದುವೆ ಆದ ಮಾರನೇ ದಿನ ಮನೆ ಸೊಸೆನೇ ಮಾಡಬೇಕು, ಹಾಗಾಗಿ ಉಪವಾಸ ಇದ್ದು ಇವತ್ತು ಅಡುಗೆ ಮಾಡು ಅಂತಾರೆ ಮೀನಾಕ್ಷಿ. ಉಪವಾಸನ ಏನತ್ತೆ ಇದೆಲ್ಲ, ಈ ಥರ ಶಾಸ್ತ್ರ ಯಾವತ್ತೂ ನಮ್ಮನೇಲಿ ನೋಡೇ ಇಲ್ವಲ್ಲ ಅಂತಾನೆ ಆದಿ. ಹೌದಮ್ಮ ಮೀನಾಕ್ಷಿ, ಏನಿದು ಹೊಸ್ತು ಅಂತಾರೆ ಕಾಮತ್. ಅಣ್ಣ, ಹೊಸ್ತಲ್ಲ, ಮೊದಲಿನಿಂದನೂ ಮಾಡ್ತಾಯಿದ್ರು. ಅತ್ತಿಗೆ ಸೊಸೆಯಾಗಿ ಬಂದಾಗ ಇದನ್ನೇ ಮಾಡಿದ್ದಾರೆ. ಅತ್ತಿಗೆ ಆದಮೇಲೆ ಮನೆ ಸೊಸೆಯಾಗಿ ಬಂದಿದ್ದು ಪೂಜಾ ಅಲ್ವಾ, ಅವಳು ಇದನ್ನೆಲ್ಲ ಮಾಡಲೇಬೇಕು ಅಂತಾರೆ ಮೀನಾಕ್ಷಿ. ಹೌದಾ ಅಂತಾರೆ ಕಾಮತ್. ಅಣ್ಣ, ಮದುವೆವರೆಗೂ ಎಲ್ಲ ಜವಾಬ್ದಾರಿನೂ ನೀನು ತಗೊಂಡು ಮಾಡಿದೀಯಾ, ಮನೆ ಸೊಸೆಗೆ ಮನೆ ಶಾಸ್ತ್ರ ಹೇಳ್ಕೊಡೋದು ನನ್ನ ಜವಾಬ್ದಾರಿ ತಾನೇ, ಹಾಗಾಗಿ ಈ ವಿಷಯದಲ್ಲಿ ನೀನೇನು ಹೇಳೋ ಹಾಗಿಲ್ಲ, ನಾನೇ ಎಲ್ಲನೂ ಮಾಡ್ತೀನಿ ಅಂತಾರೆ ಮೀನಾಕ್ಷಿ. ಆಯ್ತಮ್ಮ, ಅದೇನು ಶಾಸ್ತ್ರ ಇದೆಯೋ ಮಾಡಿಸು. ಮೈತಾ, ಕಿಶನ್, ಆದಿ ಫೈಲ್ಗೆ ಸೈನ್ ಹಾಕೋದಿದ್ರೆ ತನ್ನಿ, ನಾನು ಹೋಗಬೇಕು ಅಂತ ಕಾಮತ್ ಹೋಗ್ತಾರೆ. ಪೂಜಾ ಬಾ ಅಮ್ಮ, ಅದೇನು ಮಾಡಬೇಕು ಅಂತ ನಾನು ಹೇಳ್ತೀನಿ ಅಂತ ಮೀನಾಕ್ಷಿ ಹೋಗ್ತಾರೆ. ಈಚೆ ತಾಂಡವ್ ಆದಿ ಹತ್ರ ಮದುವೆ ಮನೆಯಲ್ಲಿ ನನಗೆ ಅವಮಾನ ಮಾಡಿದರು ಅಂತ ಫೋನಲ್ಲಿ ಹೇಳ್ತಿರ್ತಾನೆ. ಆಗ ಆ ಲೇಡಿ ಅಷ್ಟೆಲ್ಲ ಅವಮಾನ ಮಾಡಿದರು ಅಂತ ಗೊತ್ತಿದ್ದರು ಅವ್ರ ಮನೆಯವರು ಅವಮಾನ ಮಾಡಿದ್ರಾ ಅಂತಾನೆ ಆದಿ. ಹೌದು ಬ್ರೋ, ಅವಳು ಇನ್ನೋಸೆಂಟ್ ಅಂತ ಮನೆಯವರನ್ನ ತಲೆ ಕೆಡಿಸಿದಾಳೆ. ನೀವು ಯಾವುದೋ ಒಂದು ಲೇಡಿ ಬಗ್ಗೆ ಹೇಳ್ತಿದ್ರಲ್ಲ ಮದುವೆಗೆ ಸಂಬಂಧಪಟ್ಟಂಗೆ ಅಂತಾನೆ ತಾಂಡವ್. ಹಾಂ, ಆ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗೋಯ್ತು ಅಂತಾನೆ ಆದಿ. ಸಾಲ್ವ್ ಆಯಿತಾ ಅಂತಾನೆ ತಾಂಡವ್. ಎಸ್ ಬ್ರೋ, ಆ ಲೇಡಿ ತುಂಬ ಒಳ್ಳೆಯವರು, ನಾನೇ ಅವರನ್ನು ತಪ್ಪಾಗಿ ತಿಳ್ಕೊಂಡಿದ್ದೆ. ಮದುವೆಯಲ್ಲಿ ನಡೆದ ಘಟನೆ ಮದುವೆ ಮುಂಚೆ ನಡೆದ ಘಟನೆಯನ್ನು ರಾಂಗ್ ಅಂತ ಪ್ರೂವ್ ಮಾಡ್ತು, ನಾನೇ ಮುಂದೆ ನಿಂತು ಮದುವೆನ ಮಾಡಿಸಿದೆ ಅಂತಾನೆ ಆದಿ. ಸೂಪರ್ ಅಂತಾನೆ ತಾಂಡವ್. ಇನ್ನೊಂದು ವಿಷಯ, ನಿಮ್ಮ ಎಕ್ಸ್ ವೈಫ್ ಇದ್ದಾರಲ್ಲ ಅವರು ಸರಿ ಇರ್ಬೋದೇನೋ, ನೀವು ನಿಮ್ಮ ಪಾಯಿಂಟ್ ಆಫ್ ವ್ಯೂನ ಚೇಂಜ್ ಮಾಡ್ಕೊಂಡು ನೋಡಿ ಸರಿಯಾಗ್ಬೋದು ಅಂತಾನೆ ಆದಿ. ಅದೇ ಸರಿ ಹೋಗೋದು ಬೇಡ ಅಂತಲೇ ನಾನು ಅವಳನ್ನು ಬಿಟ್ಟು ಬಂದಿರೋದು, ನನ್ನ ಲೈಫ್ ಹಾಳು ಮಾಡಿದಾಳೆ ಅಂತಾನೆ ತಾಂಡವ್. ಕೂಲ್ ಬ್ರೋ, ಇಷ್ಟ ಇಲ್ಲ ಅಂದರೆ ಬೇಡ ಬಿಡಿ, ನಾನು ನಿಮ್ಮ ಮೂಡ್ ಹಾಳು ಮಾಡಿದೆ ಅನಿಸುತ್ತೆ ಅಂತಾನೆ ಆದಿ. ಹಾಂ, ಹಾಗೇನಿಲ್ಲ, ನಾನು ಫೋನ್ ಮಾಡಿರೋದು ಯಾಕಂದರೆ ನಾನು ಮಾಡಿರೋ ಪ್ರಾಜೆಕ್ಟ್ ಸ್ವಲ್ಪ ಡೆವಲಪ್ಮೆಂಟ್ ಮಾಡಿದ್ದೀನಿ ಅಂತಾನೆ ತಾಂಡವ್. ಅಪ್ಡೇಟ್ನ ಮೇಲ್ ಮಾಡಿ ನಾನು ನೋಡ್ತೀನಿ ಅಂತಾನೆ ಆದಿ. ಏನೇ ಇದ್ದರೂ ಫೋನ್ ಮಾಡಿ ಬಾಯ್ ಅಂತ ಕಾಲ್ ಕಟ್ ಮಾಡ್ತಾನೆ. ಈಚೆ ಭಾಗ್ಯ ಕಾರಲ್ಲಿ ಹೋಗ್ತಾ ಮಾವಂಗೆ ತಿಂಡಿ ಕೊಡೋದನ್ನೇ ಮರ್ತೆ, ಒಂದು ಸಲ ಫೋನ್ ಮಾಡಿ ವಿಚಾರಿಸ್ತೀನಿ ಅಂತ ಫೋನ್ ಮಾಡಿ, ಅತ್ತೆ ಮಾವ ತಿಂಡಿ ತಿಂದ್ರೋ ಇಲ್ವೋ, ನಾನು ಬಡಿಸದೆ ಬಂದೆ ಅಂತಾಳೆ ಭಾಗ್ಯ. ನೀನೇನು ನಮ್ಮನ್ನೆಲ್ಲ ಬಿಟ್ಟು ಮೋಜು ಮಸ್ತಿ ಮಾಡೋಕ್ಕೆ ಹೋಗಿದ್ಯಾ? ಇಲ್ಲ ಬಿಡು, ಹೋಗಿದ್ದ ಕೆಲಸ ಏನಾಯಿತು ಅಂತಾರೆ ಕುಸುಮ. ಎಲ್ಲ ಚೆನ್ನಾಗಾಯಿತು ಅತ್ತೆ, ಎಲ್ರಿಗೂ ಊಟ ಕೊಟ್ಟೆ ಅಂತಾಳೆ ಭಾಗ್ಯ. ದುಡ್ಡು ತಗೊಂಡೆ ತಾನೇ ಅಂತಾರೆ ಕುಸುಮ. ಹಾಂ ತಗೊಂಡಿದ್ದೀನಿ ಅತ್ತೆ ಅಂತಾಳೆ ಭಾಗ್ಯ. ಇನ್ಮೇಲೆ ಹಾಗೆ ಈಚೆ ಕೈಯಲ್ಲಿ ಊಟ ಕೊಡೋದು, ಈಚೆ ಕೈಯಲ್ಲಿ ದುಡ್ಡು ತಗೊಳ್ಳೋದು ಅಂತಾರೆ ಕುಸುಮ. ಸರಿ ಅತ್ತೆ ಅಂತಾಳೆ ಭಾಗ್ಯ. ಜಾಣೆ ಅಂತಾರೆ ಕುಸುಮ. ಅತ್ತೆ ನಾನು ಇಲ್ಲಿಂದ ಕ್ಯಾಂಟೀನ್ಗೆ ಹೋಗ್ತೀನಿ, ನೀವು ಆರಾಮಾಗಿ ಕೆಲಸ ಎಲ್ಲ ಮುಗಿಸ್ಕೊಂಡು ಬನ್ನಿ ಆಯಿತಾ ಅಂತಾಳೆ ಭಾಗ್ಯ. ಸರಿ ಭಾಗ್ಯ ಅಂತಾರೆ ಕುಸುಮ. ಭಾಗ್ಯ, ನಿನ್ನೆ ತಾನೇ ಮದುವೆ ಕೆಲಸ ಮುಗ್ದಿದೆ, ಒಂದಿನ ಆದರೂ ರೆಸ್ಟ್ ಮಾಡಬೇಕು ತಾನೇ ನೀನು ಅಂತಾರೆ ಧರ್ಮರಾಜ್. ಸುಸ್ತಾಗಿಲ್ಲ ಮಾವ ನನಗೆ, ಇನ್ನೂ ಹುಮ್ಮಸ್ಸು ಬಂದಿದೆ ಕೆಲಸ ಮಾಡೋದಕ್ಕೆ ಅಂತಾಳೆ ಭಾಗ್ಯ. ಮೊದಲು ನೀವು ಮಾತ್ರೆನ ತಗೊಳ್ಳಿ, ನಿನ್ನೆ ಸಹ ಮಾತ್ರೆ ತಗೊಳ್ಳಿಲ್ಲ ಅಂತಾಳೆ ಭಾಗ್ಯ. ನಂತರ ಕಾಲ್ ಕಟ್ ಮಾಡ್ತಾಳೆ. ನಂತರ ಗಾಡಿನ ನಿಲ್ಲಿಸ್ತಾಳೆ. ಈಚೆ ಮೀನಾಕ್ಷಿ ಪೂಜಾನ ಕರ್ಕೊಂಡು ಬರ್ತಾರೆ. ನನ್ನನ್ನು ಯಾಕೆ ಇಲ್ಲಿ ಕರ್ಕೊಂಡು ಬಂದ್ರಿ, ನೀರನ್ನು ಯಾಕೆ ತುಂಬಿಸಿಟ್ಟಿದ್ದೀರಾ ಅಂತಾಳೆ ಪೂಜಾ. ಯಾವುದೇ ವ್ರತ ಮಾಡೋಕ್ಕೂ ಮುಂಚೆ ಸ್ನಾನ ಮಾಡಿದ ಮೇಲೆ ಆ ವ್ರತ ಅಥವಾ ಪೂಜೆ ಮಾಡಬೇಕು ಅಂತಾರೆ ಮೀನಾಕ್ಷಿ. ನನ್ನ ಸ್ನಾನ ಆಯಿತು, ತುಳಸಿ ಪೂಜೆ ರಂಗೋಲಿ ಎಲ್ಲ ಹಾಕಿ ನಾನು ದೇವ್ರ ಪೂಜೆನೂ ಮಾಡಿದ್ದಾಯಿತು ಅಂತಾಳೆ ಪೂಜಾ. ನೀನು ತಣ್ಣೀರಲ್ಲಿ ಸ್ನಾನ ಮಾಡಿದ್ಯಾ? ಇಲ್ಲ ತಾನೇ, ಬಿಸಿ ನೀರಲ್ಲಿ ಸ್ನಾನ ಮಾಡಿರೋದು, ಅದು ಸರಿ ಬರಲ್ಲ, ತಣ್ಣೀರಲ್ಲೇ ಸ್ನಾನ ಮಾಡಬೇಕು ಅಂತಾರೆ ಮೀನಾಕ್ಷಿ. ಇದ್ಯಾವ ಹೊಸ ಶಾಸ್ತ್ರ? ನನ್ನ ಅಕ್ಕ ನನ್ನ ಹತ್ರ ತುಂಬ ಶಾಸ್ತ್ರ ಮಾಡಿಸಿದ್ದಾಳೆ, ನಮ್ಮ ಅತ್ತೆ ಕೂಡ ಅಕ್ಕಂಗೆ ತುಂಬ ಶಾಸ್ತ್ರ ಮಾಡಿಸಿದ್ದಾರೆ, ಆದರೆ ಇದು ತುಂಬ ಹೊಸದಾಗಿದೆ, ಈ ಥರ ಶಾಸ್ತ್ರ ಕೇಳೇ ಇಲ್ವಲ್ಲ ಅಂತಾಳೆ ಪೂಜಾ. ಅಂದರೆ ಏನು ನಿನ್ನ ಮಾತಿನರ್ಥ? ನನ್ನ ಅತ್ತೆ ಸುಮ್ಮ ಸುಮ್ಮನೆ ಹೇಳ್ತಾರೆ ಅಂತನಾ ಅಂತ ಕನಿಕಾ ಬರ್ತಾಳೆ. ನಾನು ಹಾಗೆ ಹೇಳಲಿಲ್ಲ ಅಂತಾಳೆ ಪೂಜಾ. ಹಾಗಾದರೆ ಅತ್ತೆ ಹೇಳಿದ್ದನ್ನು ಮಾಡು ಅಂತಾಳೆ ಕನಿಕಾ. ನಂತರ ತಾನೇ ಬಕೆಟ್ ನೀರನ್ನು ತೆಗೆದು ಪೂಜಾ ಮೇಲೆ ಹಾಕ್ತಾಳೆ. ಚಳಿಯಿಂದ ಪೂಜಾ ನಡ್ತಾಳೆ. ಕನಿಕಾ ಏನು ಮಾಡ್ತಿದ್ಯಾ ಅಂತ ಕಿಶನ್ ಕೂಗ್ತಾ ಬರ್ತಾನೆ. ಆಗ ಮೀನಾಕ್ಷಿ, ಕನಿಕಾ ನೀನು ಹೀಗೆ ಸಡನ್ನಾಗಿ ನೀರು ಹಾಕಿದರೆ ಹೇಗೆ, ನಿಧಾನಕ್ಕೆ ಹಾಕು ಅಂತ ನಾಟಕ ಮಾಡ್ತಾರೆ. ಸಾರಿ ಅತ್ತೆ, ಗೊತ್ತಾಗಲಿಲ್ಲ ಅಂತ ಮಗ್ಗಲ್ಲಿ ಅವಳ ತಲೆ ಮೇಲೆ ಮತ್ತೆ ನೀರನ್ನು ಹಾಕ್ತಾಳೆ ಕನಿಕಾ. ಅತ್ತೆ ಏನಿದೆಲ್ಲ, ಯಾಕೆ ಹೀಗೆ ಮಾಡ್ತಿದ್ದೀರಾ ನೋಡಿ, ಅವಳು ಚಳೀಲಿ ನಡುಗ್ತಿದ್ದಾಳೆ ಅಂತಾನೆ ಕಿಶನ್. ಕಿಶನ್, ಇದು ಹೆಣ್ಮಕ್ಳ ಶಾಸ್ತ್ರ, ಇದರಲ್ಲಿ ನೀನು ತಲೆ ಹಾಕಬೇಡ ಅಂತಾರೆ ಮೀನಾಕ್ಷಿ. ಜಗತ್ತಲ್ಲಿ ಇವನೊಬ್ಬನೇ ಮದುವೆ ಆಗಿರೋರ್ ಥರ ಆಡ್ತಿದ್ದಾನೆ ಅಂತಾಳೆ ಕನಿಕಾ. ನೋಡು ಕನಿಕಾ ಅಂತ ಕಿಶನ್ ಹೇಳುವಾಗ, ಜಗಳ ಆಡೋ ಸಮಯ ಅಲ್ಲ ಕಿಶನ್, ಹೋಗು ನೀನು ಅಂತಾರೆ ಮೀನಾಕ್ಷಿ. ಕಿಶನ್ ಹೋಗ್ತಾನೆ. ಪೂಜಾ ಹೋಗು, ಬಟ್ಟೆ ಬದಲಾಯಿಸ್ಕೊಂಡು ಬಾ ಅಂತಾರೆ ಮೀನಾಕ್ಷಿ. ಪೂಜಾ ಹೋಗ್ತಾಳೆ. ಇಬ್ಬರು ಆಗ ನಗ್ತಾರೆ. ಈಚೆ ಭಾಗ್ಯ ಕಾರನ್ನು ನೋಡಿ, ಟೈರ್ ಪಂಕ್ಚರ್ ಆಯ್ತಲ್ಲ, ನಾನು ಕ್ಯಾಂಟೀನಿಗೆ ಬೇರೆ ಬೇಗ ಹೋಗ್ತೀನಿ ಅಂತ ಅತ್ತೆಗೆ ಹೇಳಿದೆ, ಲೇಟ್ ಆಗುತ್ತೆ, ಏನು ಮಾಡಲಿ ಅಂತ ಯೋಚನೆ ಮಾಡುವಾಗ ಒಬ್ಬರು ಆ ಕಡೆನೇ ಬರ್ತಿರ್ತಾರೆ. ಸರ್, ಇಲ್ಲಿ ಹತ್ತಿರದಲ್ಲಿ ಪಂಕ್ಚರ್ ಅಂಗಡಿ ಇದೆಯಾ ಅಂತಾಳೆ ಭಾಗ್ಯ. ಇಲ್ಲಿ ಹತ್ತಿರದಲ್ಲಿಲ್ಲ, ದೂರದಲ್ಲಿ ಒಂದು ಅಂಗಡಿ ಇದೆ ಅಂತ ಅವ್ರು ಹೋಗ್ತಾರೆ. ಬೆಳಿಗ್ಗೆ ಬಂಗಾರಿ ಹೇಳಿದ್ಲಲ್ಲ, ಫೋನಲ್ಲಿ ಏನು ಬೇಕಿದ್ರೂ ನೋಡ್ಬೋದು ಅಂತ ಫೋನಲ್ಲಿ ವೀಡಿಯೋ ನೋಡಿಕೊಂಡು ಭಾಗ್ಯ ಕಾರಿಗೆ ಪಂಕ್ಚರ್ನ ಹಾಕ್ತಾ ಇರ್ತಾಳೆ. ಆಗ ಆದಿ ಕಾರಲ್ಲಿ ಹೋಗ್ತಾ ಭಾಗ್ಯನ ನೋಡಿ ಕಾರ್ ನಿಲ್ಲಿಸಿ, ಭಾಗ್ಯ ಅಲ್ವಾ, ಯಾರು ಹೆಲ್ಪ್ ಇಲ್ಲದೆ ಟೈರ್ ಹಾಕ್ತಿದ್ದಾರೆ, ಸರ್ಪ್ರೈಸಿಂಗ್ ಅಂತಾನೆ. ಈಚೆ ಮೀನಾಕ್ಷಿ ಪೂಜಾ ಬರೋದನ್ನೇ ಕಾಯ್ತಿರ್ತಾರೆ. ಏನಮ್ಮ ಪೂಜಾ, ಬಟ್ಟೆ ಬದಲಾಯಿಸ್ಕೊಂಡು ಬರೋದಕ್ಕೆ ಇಷ್ಟೊತ್ತು ಮಾಡಿಬಿಟ್ಟೆ, ಸರಿ ನೀನು ಶುದ್ಧ ಆಗಿದ್ದಾಯಿತು, ಅಡುಗೆ ಮನೆನ ಶುದ್ಧ ಮಾಡು, ಒಂದ್ಸಲ ಅಡುಗೆ ಮನೆನ ಕ್ಲೀನ್ ಮಾಡಿಬಿಡು ಅಂತಾರೆ ಮೀನಾಕ್ಷಿ. ಹೇಗಿದ್ರೂ ಇವಾಗ ಅಡುಗೆ ಮಾಡ್ತೀನಲ್ಲ, ಒಟ್ಟಿಗೆ ಕ್ಲೀನ್ ಮಾಡ್ಬೋದಲ್ವಾ ಅಂತಾಳೆ ಪೂಜಾ. ನೋಡಮ್ಮ, ಶಾಸ್ತ್ರಗಳಿಗೆ ಅದರದ್ದೇ ಆದ ಒಂದು ಹಂತಗಳಿರುತ್ತೆ, ಒಂದಾದ ಮೇಲೆ ಒಂದು ಅಂತ ಅದನ್ನು ನಾವು ಪಾಲಿಸಲೇಬೇಕು. ಇವಾಗ ನೀನು ಕ್ಲೀನ್ ಮಾಡಬೇಕು, ಮಾಡು ಅಂತಾರೆ ಮೀನಾಕ್ಷಿ. ಸರಿ ಅಂತಾಳೆ ಪೂಜಾ. ಒಂದು ಥರ ಸ್ವೀಟ್ ಆಗಬೇಕು, ಅದನ್ನು ದೇವ್ರ ಮುಂದೆ ಇಟ್ಟು ಪೂಜೆನೂ ಆಗಬೇಕು, ಎಲ್ರಿಗೂ ಆಗುವಷ್ಟು ತಿಂಡಿನೂ ಬೇಕು, ಎಲ್ಲನೂ ಅರೇಂಜ್ ಮಾಡ್ಕೊ ಅಂತಾರೆ ಮೀನಾಕ್ಷಿ. ಇಷ್ಟೆಲ್ಲ ಶಾಸ್ತ್ರ ಇದೆಯಾ, ನಾನು ಯಾವತ್ತೂ ಕೇಳೇ ಇಲ್ವಲ್ಲ ಇದನ್ನೆಲ್ಲ ಅಂತಾಳೆ ಪೂಜಾ. ಯಾಕಮ್ಮ ಪೂಜಾ ಸಂದೇಹ ಪಡ್ತಿದ್ಯಾ ಅಂತಾರೆ ಮೀನಾಕ್ಷಿ. ಹಾಗಲ್ಲ, ನಾನು ಈ ಥರ ಸಂಪ್ರದಾಯ ಕೇಳಿಲ್ಲ, ಅದಕ್ಕೆ ಹೇಳಿದೆ ಅಂತಾಳೆ ಪೂಜಾ. ಇದು ನಮ್ಮನೆ ಸಂಪ್ರದಾಯ, ನೀನು ಹೇಗೆ ಕೇಳೋಕ್ಕೆ ಸಾಧ್ಯ? ಕಾಮತ್ ಮನೆ ಸೊಸೆಯಾಗಿ ಇದನ್ನೆಲ್ಲ ಮಾಡಬೇಕು, ಮಾಡೋಕ್ಕಾಗಲ್ವಾ ಅಂತಾರೆ ಮೀನಾಕ್ಷಿ. ಮಾಡ್ತೀನಿ ಅಂತ ಪೂಜಾ ಕ್ಲೀನ್ ಮಾಡೋಕ್ಕೆ ಶುರು ಮಾಡ್ತಾಳೆ. ಕ್ಲೀನ್ ಆದಮೇಲೆ ತರಕಾರಿ ಹೆಚ್ಚೋಕೆ ಶುರು ಮಾಡಿದಾಗ ಮೀನಾಕ್ಷಿ, ಇಲ್ಲಿ ನೀನು ತಿಂಡಿ ಮಾಡೋ ಹಾಗಿಲ್ಲ, ಹೊರಗಡೆ ಸೌದಿ ಒಲೆ ರೆಡಿ ಮಾಡಿಕೊಂಡು ಅಲ್ಲಿ ಅಡುಗೆ ಮಾಡಬೇಕು ಅಂತಾರೆ ಮೀನಾಕ್ಷಿ. ಸೌದಿ ಒಲೆ ಹೇಗೆ ರೆಡಿ ಮಾಡೋದು ಅಂತಾಳೆ ಪೂಜಾ. ಅದಕ್ಕೆ ನಾನು ವ್ಯವಸ್ಥೆ ಮಾಡ್ತೀನಿ ಅಂತಾರೆ ಮೀನಾಕ್ಷಿ. ನಂತರ ಹೊರಗಡೆ ಸೌದಿ ಒಲೆ ರೆಡಿ ಆಗುತ್ತೆ. ಆಗ ಪೂಜಾ ಬೆಂಕಿನ ಉರ್ಸಿ ಉರ್ಸಿ ಸುಸ್ತಾಗ್ತಾಳೆ. ಕನಿಕಾ ಮೀನಾಕ್ಷಿ ನಗ್ತಾ ಮಳೆಗೆ ಸೌದಿ ಒದ್ದೆ ಆಗಿದೆ ಅಂತಾರೆ. ಅಪ್ಪ ದೇವರೇ ಕಾಪಾಡು ಅಂತ ಪೂಜಾ ಕಷ್ಟಪಡ್ತಿರುವಾಗ ಭಾಗ್ಯ ಬಂದು ನಾನು ಸಹಾಯ ಮಾಡ್ಬೋದಾ ಅಂತಾಳೆ. ಆಗ ಖುಷಿಯಿಂದ ಪೂಜಾ ಅಕ್ಕ ಅಂತ ನಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.